ಅಯೋಧ್ಯೆಯ ರಾಜಭವನ. ಸುವರ್ಣದ ಕಂಬಗಳು, ದೀಪಜ್ಯೋತಿಯ ಹೊನಲು, ಮೃದು ವಾಸನೆಯಲ್ಲಿ ನಾಟಿದ ಧೂಪದ ಪರಿಮಳ. ಇಡೀ ಅರಮನೆ ಶಾಂತಿಯಲ್ಲಿತ್ತು. ರಾಮನ ಪಟ್ಟಾಭಿಷೇಕದ ನಂತರದ ದಿನಗಳು. ಪ್ರಜೆಗಳ ಮನಸ್ಸುಗಳಲ್ಲಿ ಹಿಗ್ಗು, ಮನೆ ಮನೆಗಳಲ್ಲಿ ಹರ್ಷ. ಆ ರಾಜಭವನದಲ್ಲಿ ದಿನರಾತ್ರಿ ಚುರುಕು. ಮೂವರು ಸದಾ ಕಾಣುತ್ತಿದ್ದರು. ಯಾರು ಗೊತ್ತಾ? ಅದು ಶ್ರೀರಾಮ, ಸೀತಾಮಾತೆ ಮತ್ತು ಅವರ ನಂಬಿಕಸ್ಥ ಭಕ್ತ ಹನುಮಂತ. ಹನುಮಂತ ಯಾವಾಗಲೂ ಹಾಗೆ. ಕಾಲು ಜಾರಿ ಬಿದ್ದವನನ್ನು ಎತ್ತಿ ನಿಲ್ಲಿಸೋದು, ಅತಿಥಿಗಳಿಗೆ ನೀರು ತರುವುದು, ಸಾಧು ಸಂತರಿಗೆ ಆಸನ ಕೂಡಿಸೋದು, ಇನ್ನು ಮಾತೇ ಇಲ್ಲ. ಒಂದು ಕ್ಷಣವೂ ತನ್ನದನ್ನೇ ಯೋಚಿಸುವವನಲ್ಲ. ಸೀತಾಮಾತೆ ಅವನನ್ನು ನೋಡುತ್ತಲೇ ಇದ್ದಳು. ಒಂದು ದಿನ ಅವಳ ಮನಸ್ಸಿನಲ್ಲಿ ಪಾಲಿಗೊಂಡ ಮಾತು, ಈ ನನ್ನ ಮಗ ಹನುಮಂತ ನಮಗಾಗಿ ಎಷ್ಟು ಸೇವೆ ಮಾಡಿದ್ದು, ಇಂದು ಅವನಿಗೆ ನಾನು ತಾಯಿಯಾಗಿ ಸ್ವತಃ ಅನ್ನ ನೀಡಬೇಕು, ಅವನಿಗೆ ನಾನೇ ಅಡುಗೆ ಮಾಡಿ ಬಡಿಸಬೇಕು ಎಂದು ಸೀತಾಮಾತೆ ಯೋಚಿಸುತ್ತಾರೆ. ಆ ರಾಜಮನೆತನದ ಅಡುಗೆ ಮನೆ ಚಟುವಟಿಕೆಯಿಂದ ತುಂಬಿತ್ತು. ಬೃಹತ್ ತಾಮ್ರದ ಪಾತ್ರೆಗಳು, ಕುದಿಯುವ ಸಾರು, ಪಾಯಸ, ಹೊಳೆಯುವ ತುಪ್ಪ, ಅನ್ನ, ಸಿಹಿಗಳ ಗುಂಪು ಎಲ್ಲವೂ ಸೀತಾಮಾತೆಯ ಪ್ರೀತಿಯಿಂದ ತಯಾರಾಗಿತ್ತು. ಬಂಗಾರದ ತಟ್ಟೆಯ ಮೇಲೆ ಪಾಯಸದ ಮಿಡಿತ ಬೆಣ್ಣೆಯ ಸುಗಂಧದಲ್ಲಿ ತೇಲುತ್ತಿತ್ತು. ಚಿನ್ನದ ತಟ್ಟೆಯಲ್ಲಿ ಲಾಡು, ಪಾಯಸ, ಅನ್ನ, ಸಾಂಬಾರು, ಹೋಳಿಗೆ, ಹುಳಿ, ತೋವೆ ಎಲ್ಲವೂ ಕೂಡ ರುಚಿಯುತವಾಗಿ ತಯಾರಾಯಿತು. ಸೀತಾಮಾತೆ ಮೃದುವಾಗಿ ಅಡುಗೆ ಮನೆಯಲ್ಲಿ ಸುತ್ತಾಡುತ್ತಿದ್ದರು. ಎಲ್ಲರ ಮುಖದಲ್ಲಿ ಮುದ್ದಾದ ನಗು ಮೂಡುತ್ತಿತ್ತು. ಅವಳ ಪ್ರೀತಿ ಅಡುಗೆಯಲ್ಲಿಯೇ ಹರಳುತ್ತಿತ್ತು. ಹೀಗಿದ್ದಾಗ ಸೀತಾಮಾತೆ ಮೃದುವಾಗಿ ಕರೆದಳು, ಆಂಜನೇಯ ಬಾ, ಇವತ್ತು ನನ್ನ ಕೈಯಿಂದ ಊಟ ಮಾಡಬೇಕು ಎಂದು. ಹನುಮಂತ ನಿಂತ ಜಾಗದಲ್ಲೇ ತಲೆ ಬಾಗಿದನು. ಅವನ ಕಣ್ಣುಗಳಲ್ಲಿ ಮುಗುತನದ ಭಕ್ತಿ, ಧನ್ಯತೆಯ ಹೊಳಪು. ಮಾತೆ, ನಿಮ್ಮ ಆಜ್ಞೆ ನನ್ನ ಜೀವನದ ಧರ್ಮ ಎಂದು ಅವನು ಕುಳಿತನು. ಊಟದ ಆರಂಭ. ಭಕ್ತಿ ಮತ್ತು ಪ್ರೀತಿ ಒಂದಾದ ಕ್ಷಣ. ಸೀತಾಮಾತೆ ಹನುಮಂತನಿಗೆ ಊಟವನ್ನು ಬಡಿಸಿದಳು. ಅದರ ಸುಗಂಧಕ್ಕೆ ಅಡುಗೆ ಮನೆಯ ಗಾಳಿ ಕೂಡ ನಿಲ್ಲದಂತಾಯಿತು. ಹನುಮಂತ ಅದನ್ನು ಭಕ್ತಿಯಿಂದ ಸವಿಯಲು ಆರಂಭಿಸಿದ. ಒಂದು ತಟ್ಟೆ ಮುಗಿಯಿತು. ತಕ್ಷಣವೇ ಸೀತಾ ಮತ್ತೊಂದು ತಟ್ಟೆ ತಂದಳು. ಇದು ಮುಗಿಯಿತು, ಮತ್ತೊಂದು, ಮತ್ತೊಂದು, ಹೀಗಲೇ ಐದು, ಹತ್ತು, ಎಷ್ಟು ತಟ್ಟೆ ತಂದರೂ ಹನುಮಂತನ ಹೊಟ್ಟೆ ಖಾಲಿಯಾದ ಮಡಕೆಯಾಗೇ ಕಾಣಿಸಿತು. ಹನುಮಂತನ ಹಸಿವು ನೀಗಲೇ ಇಲ್ಲ. ಮತ್ತೊಮ್ಮೆ ಅಡುಗೆ ಮನೆಯವರು ಪರಸ್ಪರ ಕಣ್ಣು ಕಿತ್ತುಕೊಂಡಂತೆ ನೋಡತೊಡಗಿದರು. ಅಯ್ಯೋ, ಅನ್ನವೇ ಮುಗಿದು ಹೋಯಿತು, ಎಲ್ಲ ಪಾತ್ರೆಯೂ ಖಾಲಿ, ಇನ್ನೇನು ಕೊಡುವುದು? ಅವರು ಓಡೋಡುತ್ತಾ ಸೀತಾಮಾತೆಯ ಬಳಿ ಬಂದು ಗಾಬರಿಯಿಂದ ಹೇಳಿದರು, ಮಾತೆ, ಮಾಡಿದ ಅಡುಗೆಯೆಲ್ಲ ಖಾಲಿಯಾಗಿ ಹೋಯಿತು, ಏನು ಮಾಡುವುದು ಎಂದು ಸೀತಾಮಾತೆಯನ್ನು ಕೇಳಿದರು. ಆದರೆ ಹನುಮಂತ ನಿವಂತಿ ಗಾಳಿಯಂತೆ ನಿಶ್ಚಲ ಕೈಗಳನ್ನು ಜೋಡಿಸಿ ನಗುಮುಖದಲ್ಲಿ ಮಾತ್ರ ಒಂದೇ ಮಾತು ಹೇಳಿದರು, ಮಾತೆ, ಇನ್ನೂ ಹಸಿವು ಹೋಗಿಲ್ಲ, ಏನು ಮಾಡುವುದು ಎಂದು. ಸೀತಾಮಾತೆ ಬೆಚ್ಚಿಬಿದ್ದಳು. ಅವಳ ಕಣ್ಣುಗಳಲ್ಲಿ ಮೃದು ಚಿಂತೆ. ಹೀಗೂ ಆಗಬಹುದಾ? ಅವಳ ಮನದಲ್ಲಿ ಯೋಚಿಸಿದಳು, ಇಷ್ಟು ಸೇವೆ ಮಾಡಿದರೂ ಹಸಿವು ಯಾಕೆ ಹೋಗುತ್ತಿಲ್ಲ ಎಂದು. ಅದೇ ಸಮಯದಲ್ಲಿ ರಾಮನ ಪ್ರವೇಶ. ಆ ಕ್ಷಣ ರಾಜಭವನ ಕತ್ತಲಲ್ಲಿ ಒಂದು ಮೃದು ಪ್ರಕಾಶ ಹರಡಿತು. ಶ್ರೀರಾಮನು ಬಂದನು. ಅವನ ಮುಖದಲ್ಲಿ ದಯೆ. ನಗುತ್ತಲೇ ಎಲ್ಲವನ್ನೂ ನೋಡುತ್ತಿದ್ದನು. ಸೀತಾಮಾತೆ ಎಲ್ಲವನ್ನೂ ವಿವರಿಸಿದಳು. ರಾಮನು ಇದನ್ನೆಲ್ಲ ಕೇಳಿಸಿಕೊಂಡು ಅವನು ಹೆಜ್ಜೆ ಹೊರ ತೆಗೆದು ಪೂಜಾ ಮಂದಿರಕ್ಕೆ ಹೋದನು. ಅಲ್ಲಿ ಚಂದದ ತಾಮ್ರದ ತಟ್ಟೆಯಲ್ಲಿ ಒಂದು ತುಳಸಿ ಎಲೆ ಇತ್ತು. ರಾಮನು ಅದನ್ನು ಕೈಗೆತ್ತಿಕೊಂಡನು. ಅವನ ಸ್ಪರ್ಶಕ್ಕೆ ತುಳಸಿಯ ಎಲೆಯೇ ಹೊಳೆಯುತ್ತಿತ್ತು. ಅದರ ಮೇಲೆ ಅವನ ಪ್ರೀತಿ, ಕೃಪೆ, ಭಕ್ತಿ ಎಲ್ಲವೂ ಬೆರೆತಿದ್ದವು. ರಾಮನು ಹನುಮಂತನ ಬಳಿಗೆ ಬಂದು ಮೃದುವಾಗಿ ಹೇಳಿದನು, ಹನುಮಂತ, ಬಾಯಿ ತೆರೆಯೋ. ಹನುಮಂತ ಕಣ್ಣುಗಳನ್ನು ಮುಚ್ಚಿದ. ಭಕ್ತಿಯ ಸರೋವರದಲ್ಲಿ ಮುಗುಚಿದಂತೆ. ರಾಮನು ತುಳಸಿಯ ಎಲೆಯನ್ನು ಅವನ ನಾಲಿಗೆಯ ಮೇಲೆ ಇಟ್ಟ ಕ್ಷಣ ಅಯ್ಯೋ, ಅವನು ಬೆಚ್ಚಿ ನಿಂತ. ಅವನ ಎದೆಯೊಳಗಿಂದ ಪ್ರವಾಹದಂತೆ ಸಂತೋಷ ಹರಿಯಿತು. ಕಣ್ಣುಗಳಲ್ಲಿ ನೀರು ತುಂಬಿತ್ತು. ಪ್ರಭುವೇ, ಇದು ಸಾಕು, ನನ್ನ ಹಸಿವು ಹೋಗಿದೆ. ಸೀತಾಮಾತೆಯ ಮುಖದಲ್ಲಿ ಆಶ್ಚರ್ಯ. ಅಡುಗೆಯವರಿಗೆ ನಂಬಲೇ ಆಗಲಿಲ್ಲ. ರಾಮನು ನಗುತ್ತಾ ಹೇಳಿದನು, ಸೀತೆ, ಲೋಕದಲ್ಲಿರುವ ಎಲ್ಲ ಅನ್ನವೂ ಹನುಮಂತನ ಹಸಿವಿಗೆ ಸಾಕಾಗದು. ಆದರೆ ಪ್ರೀತಿಯಿಂದ ಕೊಟ್ಟ ಒಂದು ತುಳಸಿಯ ಎಲೆ ಅವನ ಮನಸ್ಸನ್ನೇ ಪೂರ್ತಿ ತುಂಬಿದೆ. ಹನುಮಂತನು ಸಾಷ್ಟಾಂಗ ಪ್ರಣಾಮ ಮಾಡಿದನು. ಅವನ ದೇಹಕ್ಕಲ್ಲ, ಅವನ ಮನಸ್ಸಿನ ಭಕ್ತಿಗೆ ತೃಪ್ತಿ ತುಂಬಿತ್ತು. ಕಥೆಯ ಸಾರಾಂಶ ಇಷ್ಟೇ: ಭಕ್ತಿಗೆ ಅನ್ನ ಬೇಡ, ಪ್ರೀತಿ ಬೇಕು. ಭಕ್ತನ ಹೃದಯಕ್ಕೆ ತೃಪ್ತಿ ಕೊಡುವುದು ದೇವನ ಕೃಪೆ ಮತ್ತು ಪ್ರೀತಿ ಅಷ್ಟೇ. ಏಕ ತುಳಸಿಯ ಎಲೆಯಲ್ಲೇ ಪ್ರಭುವಿನ ಕೃಪೆ ಸೇರಿದರೆ ಬೃಹತ್ ಭೋಜನವೂ ಕೊಡಲಾರದ ತೃಪ್ತಿ ದೊರೆಯುತ್ತದೆ. ಭಕ್ತನಿಗೆ ದೇವನ ಅನುಗ್ರಹವೇ ಪರಮಪ್ರಸಾದ.